ನಮ್ಮ ಕೂದಲು ದಟ್ಟವಾಗಿ ಚೆನ್ನಾಗಿ ಬೆಳಿಬೇಕು ಅಂದರೆ ಕೂದಲಿಗೆ shampoo ಬಳಸಬೇಕಾ, ಸೀಗೆಕಾಯಿ ಬಳಸಬೇಕಾ? ಸೀಗೆಕಾಯಿಂದ ವಾಶ್ ಮಾಡೋದು ತುಂಬ ಕಷ್ಟ ಆಗುತ್ತೆ, shampoo ಬಳಸಿದ್ರೆ ಕೂದಲು ಡ್ಯಾಮೇಜ್ ಆಗುತ್ತೆ. ಈ ರೀತಿ ಯೋಚನೆ ಮಾಡೋರಿಗೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ಶ್ಯಾಂಪೂವನ್ನೇ ನಿಮ್ಮ ಕೂದಲು ಡ್ಯಾಮೇಜ್ ಆಗದಂತೆ ಹೇಗೆ ಬಳಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಟೀ ಪೌಡರನ್ನು ತೊಗೊಂಡಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತು, ಟೀ ಪೌಡರಿಂದ ನಮ್ಮ ಕೂದಲು ಸಿಲ್ಕಿ ಆಗುತ್ತೆ, ಸಾಫ್ಟ್ ಆಗುತ್ತೆ, ಜೊತೆಗೆ ಇದು ಏರ್ ಫಾಲನ್ನು ಕೂಡ ತಡೆಗಟ್ಟತ್ತೆ ಸ್ನೇಹಿತರೆ. ಟೀ ಪೌಡರನ್ನು ತೊಗೊಂಡಿದ್ದೀನಿ. ಇವಾಗ ಕೇವಲ ಒಂದು ಚಮಚದಷ್ಟು ಟೀ ಪೌಡರನ್ನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇದನ್ನು ಒಂದು ಅರ್ಧ ಗಂಟೆ, ಕೇವಲ ಅರ್ಧ ಗಂಟೆ ಇದನ್ನು ನಾವು ನೆನೆಸ್ಬೇಕು. ಟೀ ಪೌಡರ್ ಚೆನ್ನಾಗಿ ನೆನಿಬೇಕು ಸ್ನೇಹಿತರೆ. ಶ್ಯಾಂಪೂನಲ್ಲಿ ತುಂಬಾ ಕೆಮಿಕಲ್ಸ್ ಇರುತ್ತೆ. ಕೆಮಿಕಲ್ಸ್ ಫ್ರೀ shampoo ಬಳಸ್ತಿದ್ರೆ ತೊಂದರೆ ಇಲ್ಲ. ಆದರೆ ಕೆಮಿಕಲ್ಸ್ ಹೆಚ್ಚಾಗಿರುವಂಥ ಶ್ಯಾಂಪುಗಳನ್ನು ನೀವು ಬಳಸ್ತಾ ಇದ್ರಿ ಅಂದರೆ ನೀವು ಈ ರೀತಿ ಶ್ಯಾಂಪೂವನ್ನು ಬಳಸಿ ನೋಡಿ, ಆಗ ಖಂಡಿತ ನಿಮ್ಮ ಕೂದಲು ಡ್ಯಾಮೇಜ್ ಆಗೋದಿಲ್ಲ. ಮೊದಲನೇ ಸಲ ಯೂಸ್ ಮಾಡಿದಾಗಲೇ ನಿಮಗೆ ಇದರ ರಿಸಲ್ಟ್ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೋಡಿ, ಈಗ ಒಂದು ಪಾತ್ರೆಗೆ ನೆನೆಸಿರುವಂತಹ ಟೀ ಪೌಡರ್ ನೀರಿನ ಸಮೇತ ಹಾಕ್ಕೊಂಡಿದ್ದೀನಿ. ನಂತರ ಒಂದು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಯಾವ ಕಲರ್ ಆದರೂ ಪರವಾಗಿಲ್ಲ, ಬಿಳಿ, ಕೆಂಪು ಯಾವುದಾದ್ರೂ ಪರವಾಗಿಲ್ಲ. ನಂತರ ದಾಸವಾಳದ ಎಲೆಗಳು ಒಂದು 7ರಿಂದ 8 ದಾಸವಾಳದ ಎಲೆಯನ್ನು ತೊಗೊಂಡಿದ್ದೀನಿ. ಒಂದು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಟೀ ಪೌಡರನ್ನು ನಾವು ಕುದಿಸೋದಕ್ಕೆ ಇಡಬೇಕು, ಬಿಸಿ ಆಗೋದಕ್ಕೆ ಇಡಬೇಕು. ಅದಿನ್ನೇನೋ ಕುದಿಯೋದಕ್ಕೆ ಶುರುವಾಗುತ್ತೆ ಅಂದಾಗ ನಾವು ತೊಗೊಂಡಿರುವಂಥ ದಾಸವಾಳದ ಎಲೆ ಮತ್ತು ದಾಸವಾಳದ ಹೂವನ್ನು ಹಾಕಬೇಕು. ದಾಸವಾಳದ ಎಲೆ ಮತ್ತು ಹೂವು ಎರಡೂ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಕಾರಿ. ಜೊತೆಗೆ ಇದು ನಮ್ಮ ಕೂದಲನ್ನು ಮಾಯಿಶ್ಚರೈಸ್ ಮಾಡುತ್ತೆ, ನ್ಯಾಚುರಲ್ ಕಂಡೀಷ್ನರ್ ಥರ ಇದು ವರ್ಕ್ ಮಾಡುತ್ತೆ. ಜೊತೆಗೆ ಕೂದಲುದ್ರುವುದನ್ನು ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ನಂತರ 5 ನಿಮಿಷಗಳ ಕಾಲ ಇದನ್ನು ಸಣ್ಣ ಉರಿಯಲ್ಲೇ ಕುದಿಸ್ಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡಿದ ನಂತರ ಇದ್ರ ಬಿಸಿ ಕಡಿಮೆ ಆಗಬೇಕು, ಇದು ತಣ್ಣಗಾಗಬೇಕು. ನಂತರ ನೀವು ಯಾವ ಶ್ಯಾಂಪೂವನ್ನು ಬಳಸ್ತೀರಾ, ರೆಗ್ಯುಲರಾಗಿ ನಿಮ್ಮ ಕೂದಲಿಗೆ ಯಾವ ಶ್ಯಾಂಪೂವನ್ನು ಬಳಸ್ತೀರಾ ಆ ಶ್ಯಾಂಪೂವನ್ನು ಇದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನನ್ನ ಪ್ರಕಾರ ಸೀಗೆಕಾಯನ್ನು ನಿಮ್ಮ ಕೂದಲಿಗೆ ಬಳಸಿದ್ರೆ ತುಂಬಾ ಒಳ್ಳೆಯದು. ಆದರೆ ಎಲ್ಲರೂ ಸೀಗೆಕಾಯನ್ನು ಬಳಸೋದಿಲ್ಲ, ಟೈಮ್ ಇಲ್ಲ, ಅದು ಸರಿಯಾಗಿ ಕ್ಲೀನ್ ಆಗೋದಿಲ್ಲ, ಅದಕ್ಕೆ ತುಂಬ ಟೈಮ್ ಬೇಕು ಅಂತೆಲ್ಲ ಹೇಳ್ತೀರಾ ಅಲ್ವಾ? ಅಂಥವರು ಈ ರೆಮಿಡಿಯನ್ನು ನೀವು ಬಳಸಬಹುದು. ಖಂಡಿತವಾಗ್ಲೂ ನಿಮ್ಮ ಕೂದಲ ಮೇಲೆ ಆಗುವಂತಹ ಡ್ಯಾಮೇಜನ್ನು ಇದು ತಡೆಗಟ್ಟುತ್ತೆ. ನೋಡಿ, ನಿಮ್ಮ ಕೂದಲಿಗೆ ಎಷ್ಟು ಪ್ರಮಾಣದಲ್ಲಿ ನೀವು ಶ್ಯಾಂಪೂವನ್ನು ಯೂಸ್ ಮಾಡ್ತೀರೋ ಅಷ್ಟನ್ನು ಈ ಟೀ ಪೌಡರ್ ಎಲ್ಲ ನಾವು ಕುದಿಸ್ಕೊಂಡಿದ್ದೀವಲ್ಲ ಆ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿದ ನಂತರ ನೀವು ಹೇಗೆ shampoo ಮಾಡ್ತೀರಾ ಸ್ನಾನ ಮಾಡಬೇಕಾದ್ರೆ ಅದೇ ರೀತಿ ಇದನ್ನು ನೀವು ಬಳಸಿ ಸ್ನೇಹಿತರೆ. ಇದನ್ನು ನೀವು ತಲೆ ಸ್ನಾನ ಯಾವಾಗ ಮಾಡ್ತೀರಾ ಅವಾಗೆಲ್ಲನೂ ಯೂಸ್ ಮಾಡ್ಬೋದು. ಅಟ್ಲೀಸ್ಟ್ ಇಲ್ಲಾಂದರೆ ವಾರದಲ್ಲಿ ಒಂದು ಸಲನಾದರೂ ಬಳಸ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ನಾರ್ಮಲಾಗಿ ಶ್ಯಾಂಪೂವನ್ನು ಹಾಗೆ ಯೂಸ್ ಮಾಡೋದಕ್ಕೂ ಈ ರೀತಿ ಶ್ಯಾಂಪೂವನ್ನು ಯೂಸ್ ಮಾಡೋದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಮೊದಲನೇ ಯೂಸಲ್ಲ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಇದೆ, ನೋಡ್ತಾ ಇರಿ. Thank you.